ಇಲ್ಲಿ ಯಾರು ಯಾರಿಗೆ ಹೇಳ್ತಾ ಇದ್ದಾರೆ ಅಂತಂದ್ರೆ ನಾರದ ಮಹರ್ಷಿಗಳಿಗೆ ನಾರಾಯಣ ಋಷಿ ಹೇಳ್ತಾ ಇದ್ದಾರೆ. ಭೂಲೋಕದಲ್ಲಿ ಮಾನವರು ನಾ ಹೇಳ್ತಕ್ಕಂಥ ಈ ಪೂಜೆಯನ್ನ ಮಾಡಿದ್ದಾದ್ರೆ ಅವರ ಮನಸ್ಸಿನ ಎಲ್ಲ ಬಯಕೆಗಳು ಈಡೇರುತ್ತವೆ ಅಂತ ನಾರಾಯಣ ಋಷಿ ನಾರದರಿಗೆ ಹೇಳಿದ್ದಾರೆ. ದೇವಿ ಮೇಲೆ, ಅವಳ ಮೇಲೆ ನಂಬಿಕೆ ಬೇಕು, ಶ್ರದ್ಧಾ ಬೇಕು. ಹೀಗೆ ಭಕ್ತಿಯಿಂದ ಶ್ರದ್ಧೆಯಿಂದ ಯಾರು ಪೂಜೆ ಮಾಡ್ತಾರಲ್ಲ, ಅವರು ಏನು ಮನುಷ್ಯನೆಲ್ಲ ಅಂದುಕೋತಾರಲ್ಲ, ಆ ಎಲ್ಲ ಆಸೆಗಳು ಕೂಡ ಅವರಿಗೆ ಪೂರೈಸ್ತಾವ. ಹೇಗೆ ಅಂತಂದ್ರೆ ಅಮಾವಾಸ್ಯೆಯ ಪಾಡ್ಯ ಏನದಲ್ಲ, ಆ ಅಮಾವಾಸ್ಯೆಯ ಪಾಡ್ಯೆಯ ದಿನದಿಂದ ದೇವಿಯನ್ನ ಪೂಜೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಬೇಕು. ಪಾಡ್ಯ ದಿನ ಏನ್ ಮಾಡಬೇಕು ಅಂತಂದ್ರೆ ದೇವಿಯನ್ನ ಪೂಜೆ ಮಾಡಿ ಆ ದೇವಿಗೆ ಆಕಳ ತುಪ್ಪವನ್ನು ನೈವೇದ್ಯ ಮಾಡಬೇಕು. ಯಾವುದು? ಆಕಳ ತುಪ್ಪ. ಆಕಳ ತುಪ್ಪವನ್ನು ನೈವೇದ್ಯ ಮಾಡಿ ಆ ಆಕಳ ತುಪ್ಪವನ್ನ ಯಾರಿಗೆ ದಾನ ಮಾಡಬೇಕು ಅಂತಂದ್ರೆ ಸಾಧು ಸಂತರಿಗೆ, ಬ್ರಾಹ್ಮಣರಿಗೆ ಅದನ್ನ ದಾನ ಮಾಡಬೇಕು. ಆಕಳ ತುಪ್ಪದ ಜೊತೆಲಿ ದಕ್ಷಿಣೆಯನ್ನು ಕೂಡ ಕೊಟ್ಟ ಅಲ್ಲಿ ನಾವು ದಾನ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ ಆ ವ್ಯಕ್ತಿ ಆರೋಗ್ಯವಂತನಾಗ್ತಾನೆ ಅಂತ. ಇನ್ನು ದ್ವಿತೀಯ ತಿಥಿಯಲ್ಲಿ ಸಕ್ಕರೆಯನ್ನು ನೈವೇದ್ಯನ ಮಾಡಿ ದೇವಿಯನ್ನ ಪೂಜೆ ಮಾಡುವುದರಿಂದ ಆತನಿಗೆ ಆಯುಷ್ಯ ಜಾಸ್ತಿ ಆಗ್ತದೆ. ತೃತೀಯ ದಿನ ದೇವಿಯನ್ನ ಪೂಜೆ ಮಾಡಿ ಹಾಲನ್ನು ನೈವೇದ್ಯ ಮಾಡುವುದರಿಂದ ಏನಾಗ್ತದೆ ಅಂತಂದ್ರೆ ಆತನಿಗೆ ಏನು ಬಂದಿರತಕ್ಕಂಥ ದುಃಖಗಳದಾವಲ್ಲ, ಆ ಎಲ್ಲ ದುಃಖಗಳು ಕೂಡ ಅದರಿಂದ ಬಿಡುಗಡೆಯನ್ನು ಹೊಂದುತ್ತಾನೆ. ಚತುರ್ಥಿಯಲ್ಲಿ ದೇವಿಯನ್ನ ಪೂಜೆ ಮಾಡಿ ಆಪೋಪವನ ನೈವೇದ್ಯನ ಮಾಡಬೇಕು. ಆ ಆಪೋಪವನ ನೈವೇದ್ಯನ ಮಾಡಿ ಪೂಜೆ ಮಾಡೋದ್ರಿಂದ ಏನಾಗ್ತದೆ, ಎಲ್ಲ ವಿಘ್ನಗಳು ನಾಶ ಆಗಿ ಹೋಗ್ತಾವ. ಪಂಚಮಿಯಲ್ಲಿ ದೇವಿಯನ್ನ ಪೂಜೆ ಮಾಡಿ ಬಾಳೆಹಣ್ಣನ್ನು ನೈವೇದ್ಯ ಮಾಡಬೇಕು. ಹೀಗೆ ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ಆ ತಾಯಿಗೆ ನಮಸ್ಕಾರ ಮಾಡಿ ಮಾಡುವುದರಿಂದ ಆತನಿಗೆ ಒಳ್ಳೆಯ ಸದ್ಬುದ್ಧಿ ಬರ್ತದ. ಷಷ್ಠಿ ತಿಥಿಯಲ್ಲಿ ಮಧು, ಮಧು ಅಂದ್ರೆ ಏನು? ಜೇನುತುಪ್ಪ. ದೇವಿಯನ್ನ ಪೂಜೆ ಮಾಡಿ ಜೇನುತುಪ್ಪವನ್ನ ನೈವೇದ್ಯ ಮಾಡುವುದರಿಂದ ಆಮೇಲೆ ಆತನಿಗೆ ಏನಾಗ್ತದೆ ಅಂತಂದ್ರೆ ಸುಂದರವಾದ ಕಾಂತಿ, ಶರೀರದಲ್ಲಿ ಒಳ್ಳೆ ತೇಜಸ್ಸು ಬರ್ತದೆ. ಸಪ್ತಮಿ ತಿಥಿಯಲ್ಲಿ ದೇವಿಯನ್ನು ಪೂಜೆ ಮಾಡಿ ಬೆಲ್ಲವನ್ನು ನೈವೇದ್ಯ ಮಾಡುವುದರಿಂದ ಆ ವ್ಯಕ್ತಿ ಇದಲ್ಲ ಭಕ್ತ, ಆತನಿಗೆ ಯಾವ ದುಃಖಗಳು ಕೂಡ ಬರುವುದಿಲ್ಲ ಅಂತ. ಅಷ್ಟಮಿಯಲ್ಲಿ ದೇವಿಯನ್ನ ಪೂಜಾ ಮಾಡಿ ತೆಂಗಿನಕಾಯಿಯನ್ನ ನೈವೇದ್ಯ ಮಾಡಬೇಕು. ಹೀಗೆ ಮಾಡುವುದರಿಂದ ಆತನಿಗೆ ಬಂದಿರತಕ್ಕಂಥ ಮನುಷ್ಯನಲ್ಲಿ ಯಾವುದೋ ಒಂದು ವ್ಯಥೆ, ಚಿಂತೆ, ತಾಪ ಇರ್ತದಲ್ಲ, ಆ ಚಿಂತೆಯಿಂದ ಆತ ದೂರ ಆಗ್ತಾನೆ. ನವಮಿ ತಿಥಿಯಲ್ಲಿ ದೇವಿಗೆ ಆ ದೇವಿಯನ್ನು ಪೂಜಾ ಮಾಡಿ ಅರಳನ್ನ ನೈವೇದ್ಯ ಮಾಡಬೇಕು. ಅರಳನ್ನ ನೈವೇದ್ಯ ಮಾಡೋದ್ರಿಂದ ಈ ಲೋಕದಲ್ಲೂ ಸುಖ ಆಗ್ತದ, ಪರಲೋಕದಲ್ಲೂ ಆತನಿಗೆ ಸುಖ ಆಗ್ತದ. ದಶಮಿ ತಿಥಿಯಲ್ಲಿ ದೇವಿಯನ್ನು ಪೂಜೆ ಮಾಡಿ ಕರಿ ಎಳ್ಳು ಏನದಾವಲ್ಲ ಅದನ್ನ ನೈವೇದ್ಯ ಮಾಡಬೇಕು. ಆ ಕರಿ ಎಳ್ಳನ್ನು ನೈವೇದ್ಯ ಮಾಡೋದ್ರಿಂದ ಆತನಿಗೆ ಯಮಲೋಕದ ಭಯ ಇರುವುದಿಲ್ಲ. ಏಕಾದಶಿ ತಿಥಿಯಲ್ಲಿ ದೇವಿಯನ್ನ ಪೂಜಾ ಮಾಡಿ ಮೊಸರನ್ನ ನೈವೇದ್ಯ ಮಾಡಬೇಕು. ಹೀಗೆ ನೈವೇದ್ಯ ಮಾಡುವುದರಿಂದ ಆತ ದೇವಿಗೆ ವಿಶ್ವಾಸ ಪಾತ್ರನಾಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ದ್ವಾದಶಿ ತಿಥಿಯಲ್ಲಿ ದೇವಿಯನ್ನ ಪೂಜಾ ಮಾಡಿ ಅವಲಕ್ಕಿಯನ್ನು ನೈವೇದ್ಯ ಮಾಡಬೇಕು. ಹೀಗೆ ನೈವೇದ್ಯನ ಮಾಡುವುದರಿಂದ ಆತನ ಮೇಲೆ ದೇವಿ ನಂಬಿಕೆಯನ್ನು ಇಡ್ತಾಳೆ, ಈತ ನನ್ನ ಭಕ್ತ ಇದ್ದಾನೆ ಅಂತೇಳಿ. ತ್ರಯೋದಶಿ ತಿಥಿಯಲ್ಲಿ ದುರ್ಗಾದೇವಿಯನ್ನು ಪೂಜಾ ಮಾಡಿ ಕಡಲೆ ಬೇಳೆಯಿಂದ ಮಾಡಿರ್ತಕ್ಕಂಥ ಅಡುಗೆಯನ್ನ ನೈವೇದ್ಯನ ಮಾಡಬೇಕು. ಹೀಗೆ ಮಾಡುವುದರಿಂದ ಅವ್ರಿಗೆ ಏನಾಗ್ತದೆ ಅಂತಂದ್ರೆ ಪುತ್ರ ಸಂತಾನ ಆಗ್ತದ, ಮಕ್ಕಳಾಗ್ತಾವ. ಆಮೇಲೆ ಚತುರ್ದಶಿಯ ದಿನ ದೇವಿಯನ್ನು ಪೂಜಾ ಮಾಡಿ ಹಿಟ್ಟಿನಿಂದ ಮಾಡಿರ್ತಕ್ಕಂಥ ಅನೇಕ ಯಾವ ಭಕ್ಷ್ಯಗಳನ್ನ ದೇವಿಗೆ ನೈವೇದ್ಯ ಮಾಡಿ ಮಾಡುವುದರಿಂದ ಆತ ಒಳ್ಳೆಯ ಪ್ರೀತಿ ಪಾತ್ರನಾಗ್ತಾನೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಪೂರ್ಣಿಮೆಯ ದಿನ ಪಾರ್ವತಿಯನ್ನ ಪೂಜೆ ಮಾಡಿ ಪಾಯಸವನ್ನು ನೈವೇದ್ಯ ಮಾಡಬೇಕು, ನೈವೇದ್ಯ ಮಾಡಬೇಕು. ಹೀಗೆ ಮಾಡುವುದರಿಂದ ಪಿತೃಗಳು ಏನಾಗ್ತಾರೆ ಅಂತಂದ್ರೆ ಅವರು ಮೋಕ್ಷವನ್ನು ಹೊಂದುತ್ತಾರೆ. ಹುಣ್ಣಿಮೆಯ ದಿನ ಇಲ್ಲಿವರೆಗೂ ಏನು ಹೇಳ್ಕೊಂಡು ಬಂದಿದ್ದಾರಲ್ಲ ಎಲ್ಲ ಪದಾರ್ಥಗಳನ್ನ, ಬಾಳೆಹಣ್ಣ, ತುಪ್ಪ, ಆಮೇಲೆ ಬೆಲ್ಲ, ಪಾಯಸ, ತೆಂಗಿನಕಾಯಿ, ಇವೆಲ್ಲವನ್ನು ಹುಣ್ಣಿಮೆಯ ದಿನ ಹಾಕಿ ಹೋಮ ಮಾಡುವುದರಿಂದ ಆತನ ಎಲ್ಲ ಅರಿಷ್ಟಗಳು ಕೂಡ ಹೋಗ್ತವೆ ಅಂತ ಇಲ್ಲಿ ದೇವಿ ಪುರಾಣದೊಳಗೆ ಹೇಳ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಆ ರೀತಿ ಯಾರು ಭಕ್ತಿಯಿಂದ ಶ್ರದ್ಧೆಯಿಂದ ಜಗನ್ಮಾತೆಯನ್ನ ಪೂಜೆಯನ್ನ ಮಾಡ್ತಾರಲ್ಲ, ಅವರ ಮನಸ್ಸಿನ ಎಲ್ಲ ಕಾಮನೆಗಳು ಈಡೇರ್ತವೆ ಅಂತ ಇಲ್ಲಿ ವೇದವ್ಯಾಸರು ಆ ಜನಮೇಜ ರಾಜನಿಗೂ ಕೂಡ ಹೇಳ್ಕೊಂಡು ಬರ್ತಾ ಇದ್ದಾರೆ.